ಆಗೋದು, ಅಲ್ಲಿ ಕಮಲ ಕೋಟ ಕೊಡೋದು. ಈ ಗಂಡಿನಿಂದ ಗಂಡ ಹೊರಟದೆ, ಹೆಣ್ಣಿನ ಕಾರಣ ಹೊರಟದು. ಗಂಡಿನಿಂದ ಗಂಡ ಹೊರಟದೆ, ಹೆಣ್ಣಿನ ಕಾರಣ ಹೊರಟದು. ಏ ನಾವು ನೀವು ಎಲ್ಲ ಹೆಣ್ಣಿನ ಅಂಶದವರೇ, ಮೇಸೆ ಹೊತ್ತ ತಿರಗೋದು. ಹೌದೇ ನಾನೇ ಗಂಡ ಸಣ್ಣದು. ಏ ಎರಿಯ ಮ್ಯಾಲ ನೀವು ಮನೆಯ ಹೊತ್ತಿಕೊಂಡು ಎಲ್ಲೆ ಮೊಚ್ಚೆ ಇಡವುದು. ಎರಿಯ ಮ್ಯಾಲ ನೀವು ಮನೆಯ ಹೊತ್ತಿಕೊಂಡು ಎಲ್ಲೆ ಮೊಚ್ಚೆ ಇಡವುದು. ಏ ಪಕ್ಕ ಗಣಸಲ್ಲ, ಪಕ್ಕ ಹೆಂಗಸಲ್ಲ, ಯಾತಕ ನೀವು ಹೊಂದೋದು? ಸುಳ್ಳೆ ನಡುವೆ ಜೋತ್ಯಾಡೋದು. ಏ ತೆಗರೆ ತೆರವ ಕುಂಬಾರ ತರಳಿನ ನಡುವೆ ಬಡದಾಡೋದು. ತೆಗರೆ ತೆರವ ಕುಂಬಾರ ತರಳಿನ ನಡುವೆ ಜೋತ್ಯಾಡೋದು. ಏ ಜೀವವಾದ ಬಕದಯ ಎಲ್ಲೆ ಉಳಿಯುವುದರೆ? ಇದು ಮಣ್ಣಿನ ಕಾಯ ಮಣ್ಣ ಪಾಲಾಗುದರೆ. ಸುತ್ತಮುತ್ತ ಮಾಯ ಸೋತಿತರೆ, ಏಳ ಜನ್ಮ ಬೆನ್ನ ಹತ್ತಿತರೆ. ಸೋಲಕಾಕಿ ಶಿಕ್ಷಾ ಕೊಡಲಕ ಯಮಾದನ ಕೇಳಾಧಿಕಾರಿ. ಸೋಲಕಾಕಿ ಶಿಕ್ಷಾ ಕೊಡಲಕ ಯಮಾದನ ಕೇಳಾಧಿಕಾರಿ. ಏ ಜೈಲಿ ಜೀವ ಹೋಗೋದೆಲ್ಲಿ? ಜೀವಕ್ಕೆಲ್ಲ ಜಾಮೀನಿ ಶಿಕ್ಷೆ.